ಹಳ್ಳಿಯ ಬೂದಿ ಸ್ವಾಮಿಗಳು, ಸಂತ ಶಿಶುನಾಳ ಶರೀಫರು, ಗೋವಿಂದ ಭಟ್ಟರು, ಎಷ್ಟು ಜನ ಇಷ್ಟೇ ಇದೇ ಒಂದೇ ನಾಡಿನೊಳಗನೆ ಸುಮಾರು 10-20 ಕಿಲೋಮೀಟರ್ ಅಂತರದಲ್ಲಿ ಇಷ್ಟೆಲ್ಲ ಯೋಗಿಗಳನ್ನು, ಸಾಧು ಸತ್ಪುರುಷರನ್ನು ನಾವು ಕಾಣ್ತೇವೆ. ಸ್ವಲ್ಪ ದೂರದಲ್ಲಿ ಹೋದರೆ ಅಥಣಿ ಶಿವಯೋಗಿಗಳು, ಬೀಳೂರು ಗುರುಬಸವ ಮಹಾಸ್ವಾಮಿಗಳು, ಇಲ್ಲೇ ಹತ್ತಿರದಲ್ಲಿ ಹೋದರೆ ಧಾರವಾಡದ ಮೃತ್ಯುಂಜಯ ಮಹಾಸ್ವಾಮಿಗಳವರು. ಒಬ್ಬರಲ್ಲ ಇಬ್ಬರಲ್ಲ, 19ನೇ ಶತಮಾನದಲ್ಲಿ ಕನ್ನಡ ನಾಡಿಗೆ ಕವಿದಿರುವಂತಹ ಅಜ್ಞಾನದ ಕತ್ತಲೆಯನ್ನು ಕಳೆಯುವುದಕ್ಕಾಗಿ ಒಂದೊಂದು ಊರಲ್ಲಿ ಒಬ್ಬೊಬ್ಬ ಮಹಾತ್ಮರು ಹುಟ್ಟಿದ್ರು. ಅಂತಹ ಸಿದ್ಧಾರೂಢ ಸ್ವಾಮಿಗಳ, ನವಲಗುಂದ ನಾಗಲಿಂಗಜ್ಜನವರ, ಗರಗದ ಶಿವಯೋಗಿಗಳವರ ಅಂತ ಮತ್ತೊಂದು ಅತ್ಯುನ್ನತವಾದಂಥ ಹೆಸರು ಅಂದರೆ ಅದು ಅಮರಗೋಳದ ಸಿದ್ದಪ್ಪಜ್ಜ ಅನ್ನೋದನ್ನು ಕೂಡ ನಾವೆಲ್ಲ ನೆನಪಿನಲ್ಲಿ ಇಟ್ಟುಕೋಬೇಕು. ಭಾವ ಬಂತು. ಏನೇ ಒಂದು ವಸ್ತುವನ್ನು ನೋಡಿದ್ರು, ನೋಡಿದ ತಕ್ಷಣ ಅವರಿಗೆ ಮನಸ್ಸು, ಮಹಾತ್ಮರಿದ್ದಂಥವರು ಒಳಗೆ ಹೊರಗೆ ಬೇರೆ ಬೇರೆ ಇರೋದಿಲ್ಲ. ಬಸವಣ್ಣವ್ರು ಹೇಳ್ತಾರೆ, ಎನ್ನ ಚಿತ್ತವು ಅತ್ತಿ ಹಣ್ಣು ನೋಡಯ್ಯ, ವಿಚಾರಿಸಿ ನೋಡಿದರೆ ಏನು ಹುರುಳು ಇಲ್ಲವಯ್ಯ. ಯಾವ ಮನುಷ್ಯ ನನ್ನ ಮನಸ್ಸು ಅನ್ನೋದೇನೈತಿ, ಇದು ಹತ್ತಿ ಹಣ್ಣಿದ್ದಂಗೆ ಐತಿ ಅಂತ ಯಾರು ಹೇಳೋದಕ್ಕೆ ಸಾಧ್ಯ? ಅದು ಹತ್ತಿ ಹಣ್ಣಂದ್ರೆ ಮ್ಯಾಲೆ ಕೆಂಪಿರ್ತದೆ, ಒಳಗ ಹುಳಗಳ ತುಂಬಿಕೊಂಡಿರ್ತಾವ. ಸಮಾಜದೊಳಗ ದೊಡ್ಡವ ಅನಿಸಿಕೊಂಡವ, ಸಮಾಜದೊಳಗ ನಾನು ಉನ್ನತ ಸ್ಥಾನದೊಳಗದೀನಿ ಅನ್ನವ, ತನ್ನ ಮನಸ್ಸಿನೊಳಗ ನಡೆಯುವಂಥ ವಿಕಾರಗಳನ್ನ ಅಷ್ಟು ಸೂಕ್ಷ್ಮವಾಗಿ ಯಾರೂ ಒಪ್ಪಿಕೊಳ್ಳಂಗಿಲ್ಲ, ಯಾರೂ ಅದನ್ನು ಅಪ್ಪಿಕೊಳ್ಳಂಗಿಲ್ಲ. ಆದರೆ ಬಸವಣ್ಣನವರು ಹೇಳ್ತಾರೆ, ನನ್ನ ಮನಸ್ಸಿನೊಳಗ ಅಂಥ ಅನೇಕ ವಿಚಾರಗಳು ಬರ್ತಾವ ಹೊಕ್ಕಾವ ಅಂತ ಯಾರು ಅಂತರಂಗದಲ್ಲಿ ನಡೆದದ್ದನ್ನ ಬಹಿರಂಗದಲ್ಲಿ ಹೇಳಿಕೊಳ್ತಾನಲ್ಲ, ಅವನು ಮಾತ್ರ ನಿಜವಾದಂಥ ಮಹಾತ್ಮನಾಗ್ಲಿಕ್ಕೆ ಸಾಧ್ಯ ಅದೇ. ಅದು ಬಸವಣ್ಣನವರಲ್ಲಿ ಅಂಥದ್ದೊಂದು ಹೃದಯ ಇತ್ತು. ಹಂಗನೇ ಸಿದ್ದಪ್ಪಜ್ಜ ಹುಬ್ಬಳ್ಳಿಯಿಂದ ನಡೆದು ಬರುವಾಗ ಘಟನಾ ಘಟಿಸಿತು. ಅಂದ ಏನೋ ನೋಡಿದ, ಮತ್ತೆ ನೋಡ್ಬೇಕನ್ನಿಸ್ತು, ಮತ್ತೆ ನೋಡ್ಬೇಕನ್ನಿಸ್ತು. ನಾಲ್ಕು ಹೆಜ್ಜೆ ಮುಂದೆ ಬಂದ, ಮತ್ತೆ ನೋಡ್ಬೇಕನ್ನಿಸ್ತು, ಮತ್ತೆ ನೋಡಿದ, ಮತ್ತೆ ಮುಂದೆ ಬಂದ, ಮತ್ತೆ ನೋಡಿದ. ಆವಾಗ ಅನ್ಸಾಕತ್ತು, ಯಾವುದನ್ನು ಗೆಲ್ಲಬೇಕು ಅಂತ ನಾನು ಹೊರಟಿದ್ದೆ, ಅದಕ್ಕೆ ಸೋತು ಮತ್ತೆ ಮತ್ತೆ ನಾನು ಹೊಳ್ಳಿ ನೋಡುವಂಗಾಗೈತಿ ಅಂದ್ರೆ ಹೊಳ್ಳಿ ನೋಡಿದ್ದು ಈ ಕಣ್ಣ ಐತಿ ಅಂತ ಹಾದಿಯೊಳಗಿದ್ದಂಥ ಕಳ್ಳಿ ಗಿಡದ ಸಾಲಿಗೆ ಹೋಗಿ ಕಳ್ಳಿ ಹಾಲನ್ನು ಕಣ್ಣೊಳಗೆ ಹಾಕ್ಕೊಂಡು ಬಳಿಕ ಸಿದ್ದಪ್ಪಜ್ಜನ ಒಂದು ಕಣ್ಣು ಮೆಳಗಣ್ಣಾದಂಗಾಗಿತ್ತು. ಅವ್ರಿಗೆ ಮೊದಲು ಕಣ್ಣು ಚಲೋನೇ ಇತ್ತು. ಇಂದ್ರಿಯಾನಾಂ ಜಯೇಶೂರು, ಅವ್ರು ಹೇಳಿದಂಥ ಮಾತು ಎಂಥದ್ದು ಅಂದ್ರೆ, ಜಗತ್ತು ಗೆದ್ದವ ದೊಡ್ಡವಲ್ಲ, ಪ್ರಪಂಚದಲ್ಲಿ ನನ್ನಂಥ ಶ್ರೀಮಂತ ಯಾರು ಇಲ್ಲ ಅಂತ ಹೇಳಿಕೊಳ್ಳವ ದೊಡ್ಡವಲ್ಲ, ತನ್ನ ಶರೀರದೊಳಗೆ ಇರುವಂಥ ಇಂದ್ರಿಯಗಳನ್ನು ಯಾರು ಜಯಿಸ್ತಾರಲ್ಲ ಅವರು ನಿಜವಾದ ವೀರರು ಅನ್ನುವಂಥದ್ದನ್ನು ಜಗತ್ತಿಗೆ ತೋರಗೊಡುವುದರ ಸಲುವಾಗಿ ಸಿದ್ದಪ್ಪಜ್ಜ ಅಂಥದ್ದೊಂದು ಅವತಾರವನ್ನು ತಾಳಿದಂಥವ, ಇಂದ್ರಿಯಗಳನ್ನು ಗೆದ್ದಿರುವಂಥ ಒಬ್ಬ ಸಿದ್ಧ ಪುರುಷ ಅಂದರೆ ಅದು ಉಣಕಲ್ಲದ ಸಿದ್ದಪ್ಪನವರು, ಉಣಕಲ್ಲದ ಸಿದ್ದಪ್ಪನವರು. ಅಂಥ ಯೋಗಿಗಳು ಅವರು ಬೇರೆ ಯಾರು ಅಲ್ಲ, ಪರಮಾತ್ಮನ ಅವತಾರಿಗಳೇ. ನಾಡ ಜನತೆಗಾಗಿ ನಮ್ಮಲ್ಲಿ ಅಜ್ಞಾನವನ್ನು ಕಳೆಯುವುದಕ್ಕಾಗಿ ಅವತರಿಸುವಂಥವರು. ಅದಕ್ಕೆ ಹಾಗೆ ಬರುವಂಥ ದೇವದೂತರಿಗೆ ಈ ನಾಡಿನಲ್ಲಿ ಗುರುಗಳು ಅಂತ ಹೇಳ್ತಾರೆ. ದೇವದೂತರಿಗೆ ಗುರು ಅನ್ನೋ ಶಬ್ದ ಪ್ರಯೋಗ ಮಾಡ್ತಾರೆ. ಗುರು ಅಂದರೆ ಬಹಳ ದೊಡ್ಡದು. ಗುರು ಅನ್ನುವಂಥದ್ದು ವ್ಯಾಕರಣದೊಳಗೆ ನೀವು ತೆಗೆದ್ರೆ ಲಘು ಗುರು ಎರಡು ಶಬ್ದಗಳದಾವ. ಲಘು ಅಂದ್ರೆ ಏಕಮಾತ್ರ, ಗುರು ಅಂದ್ರೆ ಎರಡು ಮಾತ್ರ. ಗ್ರಹಗಳನ್ನು ನಾವು ಲೆಕ್ಕಕ್ಕೆ ತಗೊಂಡ್ರೆ ಇರುವಂಥ 9 ಗ್ರಹಗಳಲ್ಲಿ ದೊಡ್ಡ ಗ್ರಹ ಯಾವುದು ಅಂದರೆ ಭೂಮಿಗಿಂತ ಮಂಗಳಕ್ಕಿಂತಲೂ ದೊಡ್ಡದು ಯಾವುದು ಅಂದರೆ ಗುರುಗ್ರಹ. ಗುರು ಬಹಳ ದೊಡ್ಡ ಗ್ರಹ. ಹಾಗೆ ವ್ಯಾಕರಣದಲ್ಲಿ ದೊಡ್ಡದು, ಭೂಮಿಯ ಗ್ರಹಗಳಲ್ಲೂ ದೊಡ್ಡದು, ಇಡೀ ಪ್ರಪಂಚದ ಸಂಸಾರವನ್ನು ದಾಟಿಸುವಂಥ ಭವದ ನಾವಿಕನಾಗಿರುವಂಥವನು ಯಾರು ಅಂದರೆ ಗುರುವಾಗಿರುವ ಕಾರಣದಿಂದ ಗುರು ಯಾವಾಗಲೂ ದೊಡ್ಡವನೇ, ಯಾವಾಗಲೂ ದೊಡ್ಡವನೇ. ಆ ಶಬ್ದನೇ ಹಂಗೆ ಹೇಳುತ್ತದೆ. ಗುಕಾರಸ್ತ್ವಂಧಕಾರಸ್ಯ ದೃಕಾರ ತನ್ನಿರೋಧಕ ಅಂಧಕಾರ ನಿರೋಧಿತ್ವಾತ್ ಗುರುಹು ಇತಿ ಅಭಿಧೀಯತೆ, ಗುರುರಿತ್ಯಭಿಧೀಯತೆ. ಅಂಧಕಾರವನ್ನು ಕಳೆದು ಬೆಳಕನ್ನು ಕೊಡವನೇ ಗುರು. ಅಂದರೆ ಕತ್ತಲೆಯನ್ನು ಕಳೆದು ಬೆಳಕು ಮಾಡವನೇ ಗುರು. ಎಲ್ಲದಕ್ಕೂ ಒಂದೊಂದು ಲಕ್ಷಣ ಅದ. ಗುರುವಿನ ಲಕ್ಷಣ ಏನು ಅಂದ್ರೆ ತಾಯಿ ಲಕ್ಷಣ ಏನು? ತಾಯಿ ಲಕ್ಷಣ ಏನು ಅಂದ್ರೆ ಜಗತ್ತೆಲ್ಲ ತನ್ನ ಮಗನನ್ನ ದುಷ್ಟ ಅಂತ ಬೈದಾಗ್ಯೂ ಸಹಿತ ನನ್ನ ಮಗ ಕೆಟ್ಟವಲ್ಲ ಅಂತ ಯಾರು ಎದೆಗೆ ಅಪ್ಕೊಂತಾರಲ್ಲ ಆಕಿನೇ ತಾಯಿ ಅನ್ನೋದನ್ನು ನೀವು ನೆನ್ಪಿಟ್ಕೋಬೇಕು. ಜಗತ್ತೇ ಅವನು ಹೀಯಾಳಿಸಿದ್ರು, ಜಗತ್ತೇ ಅವನು ಬೈದ್ರು, ಆದರೆ ಮಗನ ತಪ್ಪು ಯಾವ ತಾಯಿಯ ಕಣ್ಣಿಗೂ ಕಾಣಸಿಗುವುದಿಲ್ಲ. ಅವು ಕಂಡ್ರೂ ಅವನನ್ನು ಕ್ಷಮಿಸಿ ಅವ ನನ್ನ ಮಗ ಅನ್ನುವಂಥ ವಿಶಾಲ ದೃಷ್ಟಿ ಅದು ತಾಯಿಗಿರುವ ಕಾರಣದಿಂದ ತಾಯಿ ಬಹಳ ದೊಡ್ಡವಳು, ಬಹಳ ದೊಡ್ಡವಳು. ಹಾಗೆ ತಾಯಿ ಅಂದರೆ ಕರುಣ. ಹಾಗೆ ಗುರುವಿಗೂ ಒಂದು ಲಕ್ಷಣ ಅದೇ, ಅವ ಕತ್ತಲೆಯನ್ನು ಕಳೆದು ಬೆಳಕನ್ನು ಮಾಡುತ್ತಾನೆ. ಬಹಳ ಚಲೋ ಆತ್ರಿ ಅಪ್ಪುಗಳೇ. ಕತ್ತಲೆ ಕಳೆದು ಬೆಳಕು ಮಾಡವ ಗುರು ಗುರು ಅಂತ ಹೇಳಕತ್ತೀರಿ. ಮತ್ತು ಸಿದ್ಧಶಿವಯೋಗಿಗಳದಾರ, ನಮ್ಮ ಅಭಿನವ ಮೃತ್ಯುಂಜಯ ಅಪ್ಪುಗಳದಾರ, ಸೊಳ್ಳದ ಗುರುಗಳದಾರ, ಗುರುಲಿಂಗ ಸ್ವಾಮಿಗಳದಾರ. ಮತ್ತು ಮ್ಯಾಲ ಗುರುವಿನ ಲಕ್ಷಣ ಹೇಳಕತ್ತ ನೀವು ಅದೇರಿ. ನಮ್ಮ ಸ್ಟೇಜ್ನಾಗ ಇದ್ದಿದ್ವಿ ಎಲ್ಲ ಲೈಟ್ ಆರಿಸ್ತೀವಿ, ಸ್ವಲ್ಪ ನೀವ ಬೆಳಕು ಮಾಡಿ ತೋರಿಸ್ಬಿಡ್ರಿ. ಕತ್ತಲೆಯನ್ನು ಕಳೆದು ಬೆಳಕು ಮಾಡವ ಗುರು ಅಂತ ಲಕ್ಷಣ ಹೇಳಕತ್ತೀರಿ. ನಾವು ಸ್ಟೇಜ್ನೊಳಗೆ ಕತ್ತಲು ಮಾಡ್ತೀವಿ ಮತ್ತು ಉಷ್ಟ್ರು ಕೂಡಿ ಬೆಳಕು ಮಾಡ್ರಿ ಒಂದಿಷ್ಟು.
ಕತ್ತಲೆಯನ್ನು ಕಳೆದು ಬೆಳಕು ಮಾಡೋದು ಅಂದ್ರೆ ನಿಮ್ಗೆ ಲಕ್ಷ್ಯ ಇರಬೇಕು. ಈಗ ರಾತ್ರಿ ಏನಿದೆ ಕತ್ತಲದಲ್ಲ, ಈ ಜಗತ್ತಿಗೆ ಬರುವ ರಾತ್ರಿಯ ಕತ್ತಲೆಯನ್ನು ಕಳೆಯುವಂಥವನು ಯಾರು ಅಂದರೆ ಚಂದ್ರ. ಹಗಲಿನ ಸಮಯದಲ್ಲಿ ಬರುವಂಥ ಕತ್ತಲೆಯನ್ನು ಕಳೆಯುವಂಥವನು ಯಾರು ಅಂದರೆ ಸೂರ್ಯ. ನಮ್ಮ ಮನೆಯೊಳಗೆ ನಾವು ಹೋಗಿ ಬಾಗ್ಲ ಹಾಕ್ಕೊಂಡು ಕಿಟಕಿ ಹಾಕ್ಕೊಂಡು ಏನು ಕತ್ತಲಾಗಿರ್ತದಲ್ಲ, ಮನೆಯಾಗಿನ ಕತ್ತಲ ಕಳೆಯವರು ಯಾರು ಅಂದರೆ ಮನೆಯೊಳಗೆ ಹಚ್ಚುವಂಥ ದೀಪ. ಮನ್ಯಾಗ ಹಚ್ಚುವಂಥ ದೀಪ ಮನೆ ಕತ್ತಲೆಯನ್ನು ಕಳೀತದೆ. ರಾತ್ರಿ ಬರುವ ಕತ್ತಲೆಯನ್ನು ಚಂದ್ರ ಕಳೀತಾನೆ, ಹಗಲು ಬರುವ ಕತ್ತಲೆಯನ್ನು ಸೂರ್ಯ ಕಳೀತಾನೆ. ಆದರೆ ನಮ್ಮ ನಿಮ್ಮೆಲ್ಲರ ಹೃದಯದೊಳಗಿರುವಂಥ ಅಜ್ಞಾನವೆಂಬ ಕತ್ತಲೆಯನ್ನು ಕಳೆಯುವುದಕ್ಕೆ ಸೂರ್ಯ, ಚಂದ್ರ, ದೀಪಗಳಿಂದ ಸಾಧ್ಯ ಇಲ್ಲ. ಆ ಅಜ್ಞಾನದ ಕತ್ತಲೆಯನ್ನು ಕಳೆಯುವಂಥವನು ಅಂದರೆ ಸಮರ್ಥ ಸದ್ಗುರು ಒಬ್ಬನೇ ಅನ್ನುವುದನ್ನು ನಾವೆಲ್ಲರೂ ನೆನಪಿನಿಟ್ಟುಕೊಂಡಿರಬೇಕು. ಅಂಥ ಅಜ್ಞಾನದ ಕತ್ತಲೆಯನ್ನು ಕಳೆಯುವವರೇ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು. ಇಲ್ಲಿ ಬಂದವರು ಮಾಡುತ್ತಿದ್ದ ಕೆಲಸ ಏನು ಅಂದರೆ ಜನರ ಅಜ್ಞಾನದ ಕತ್ತಲೆಯನ್ನು ಕಳೆಯೋದು, ಮಕ್ಕಳಿಗೆ ಯೋಗ್ಯವಾದ ಸಂಸ್ಕಾರವನ್ನು ಕೊಡೋದು. ಮಕ್ಕಳಂದ್ರೆ ನಿಮಗೆ ಗೊತ್ತಿರಲಿ, ಮಕ್ಕಳ ಮನಸ್ಸು ಅಂದರೆ ಅದು ಬಿಳಿ ಹಾಳಿದ್ದಂಗೆ. ನೀವು ಅವ್ರನ್ನ ಪ್ರವಚನ ಕರ್ಕೊಂಡು ಬಂದ್ರಿ ಅಂದ್ರೆ ಪ್ರವಚನಕ್ಕೆ ಬರ್ತಾರ, ಸಾಲಿಗೆ ಕರ್ಕೊಂಡು ಹೋದ್ರಿ ಅಂದ್ರೆ ಸಾಲಿಗೆ ಹೊಕ್ಕಾರ, ಮಠಕ್ಕೆ ಕರ್ಕೊಂಡು ಹೋದ್ರಿ ಅಂದ್ರೆ ಮಠಕ್ಕೆ ಹೊಕ್ಕಾರ, ಲಗ್ನಕ್ಕೆ ಕರ್ಕೊಂಡು ಹೋದ್ರಿ ಅಂದ್ರೆ ಲಗ್ನಕ್ಕೆ ಹೊಕ್ಕಾರ. ನೀವು ಎಲ್ಲಿ ಹೊಕ್ಕೀರಿ ಅಲ್ಲಿ ಅವೆಲ್ಲ ಮಕ್ಕಳು ಬರೋದನ್ನು ರೂಢಿ ಮಾಡ್ಕೊಂತಾವ. ನೀವು ಬರೇ ಕರ್ಕೊಂಡು ಹೋಗೋದಲ್ಲ, ಅವರು ನೋಡ್ತಿರ್ತಾರ. ನೀವು ಎಲ್ಲಿ ಹೊಕ್ಕೀರಿ ಅನ್ನೋದನ್ನು ನೀವು ಹೋಗೋದು ಗೊತ್ತಿರ್ಲಾರ್ದಂಗನೆ ಅವರು ಗೊತ್ತು ಮಾಡ್ಕೊಂಡಿರ್ತಾರ. ನೀವು ಹೋಗೋ ಜಾಗಕ್ಕೆಲ್ಲ ಹೋಗಿ ಬರೋ ಪ್ರಯತ್ನವನ್ನು ಅವರು ಮಾಡೇ ಮಾಡ್ತಿರ್ತಾರ. ಆದರೆ ಅಮರಗೋಳದ ಎಲ್ಲ ಭಕ್ತರ ಶ್ರೇಯಸ್ಸು ಎಷ್ಟು ದೊಡ್ಡದು ಅಂದರೆ, ನೀವೆಲ್ಲ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಪ್ರವಚನಕ್ಕೆ ಬಂದಿರಲ್ಲ, ಇದಕ್ಕಿಂತಲೂ ದೊಡ್ಡ ಭಾಗ್ಯ ಮತ್ತೊಂದೈತಿ ಅಂತ ನನಗನ್ಸೋದಿಲ್ಲ. ಯಾಕಂದರೆ ಪ್ರವಚನ ಅಂದರೆ ವಯಸ್ಸಾದವರೇ ಇರ್ತಾರೆ, ಮಕ್ಕಳು ಬರಬೇಕು, ಮಕ್ಕಳು ಬರಬೇಕು. ಯಾಕೆ? ಮಕ್ಕಳ ಮನಸ್ಸು ಅಂದರೆ ಅದು ಒಂದು ಶುದ್ಧವಾಗಿರುವಂಥ ಬಿಳಿ ಹಾಳೆ ಇದ್ದ ಹಾಗೆ. ಈಗೇನು ಬರಿತೀವಿ ಅದು ಮೂಡುತ್ತದು, ಬಾಲ್ಯದೊಳಗೆ ಏನು ಕಲಿಸ್ತೀರಿ ಅದು ಮೂಡುತ್ತದು, ಹೆಂಗೆ ಅನ್ನಿಸ್ತೀರಿ ಹಂಗೆ ಮೂಡುತ್ತದು. ಅದಕ್ಕೊಬ್ಬ ಕವಿ ಹೇಳ್ತಾನೆ, ಕಾಗದ ಒಂದೇ, ಬರೀ ಕಾಗದ ಒಂದೇ, ಕವಿಯ ಕೈಗೆ ಸಿಕ್ಕರೆ ಕಾವ್ಯವಾಗುತ್ತೆ, ಸಾಹಿತ್ಯ ಕೈಗೆ ಸಿಕ್ಕರೆ ಸಾಹಿತ್ಯವಾಗುತ್ತೆ, ಮಗುವಿನ ಕೈಗೆ ಸಿಕ್ಕರೆ ಮುದ್ದಿಯಾಗುತ್ತೆ, ಪೆದ್ದನ ಕೈಗೆ ಸಿಕ್ಕರೆ ರದ್ದಿಯಾಗುತ್ತೆ. ಕಾಗದ ಒಂದೇ, ಬರೀ ಕಾಗದ ಒಂದೇ. ಮಕ್ಕಳ ಮನಸ್ಸು ಅನ್ನುವಂಥದ್ದು ಅದು ಒಂದು ಬಿಳಿಯ ಕಾಗದ, ಅದು ಯಾವಾಗಲೂ ಒಂದೇ ಇರ್ತದೆ. ಒಂದೇ ಬಿಳಿಯ ಕಾಗದವನ್ನು ಕೆಟ್ಟ ತಾಯಿ ತಂದೆ ಕೈ ಒಳಗೆ ಸಿಕ್ತು ಅಂದ್ರೆ ಕೆಟ್ಟದ್ದಾಕದ, ಇನ್ನು ಅಂಥ ಇಂಥವ್ರ ಕೈ ಒಳಗೆ ಸಿಕ್ತು ಅಂದ್ರೆ ಎಂಥದ್ದು ಆಕ್ಕದ. ಇಂಥ ಸದ್ಗುರುಗಳಾಗಿರುವಂಥ ಮೃತ್ಯುಂಜಯ ಸ್ವಾಮಿಗಳಂಥವ್ರ ಕೈಯಾಗ ಸಿಕ್ತು ಅಂದ್ರೆ ಅವೆಲ್ಲ ಪ್ರವಚನದ ಪುಷ್ಪಗಳಾಗಿ ಪರಿವರ್ತನೆ ಆಕಾವ ಅನ್ನೋದನ್ನು ನಾವೆಲ್ಲ ನೆನಪಿಟ್ಟುಕೊಂಡಿರ್ಬೇಕು. ಅಷ್ಟು ಆ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಸಂಸ್ಕಾರ ಕೊಡುವುದರ ಜೊತೆಗೆ ಅವರನ್ನು ಉತ್ತಮ ನಾಗರಿಕರನ್ನಾಗಿ ಮಾಡಬೇಕು ಅಂತ ನಾಡಿಗೆ ಅವತರಿಸಿದಂಥವರೇ ಸದ್ಗುರುಗಳು. ಆ ಗುರುವಿನ ಉಪಕಾರ ಬಹಳ ದೊಡ್ಡದದ. ಗುರು ಉಪಕಾರ ಮತ್ತು ತಾಯಿ. ಯಾವಾಗಲೂ ಹೋದಲ್ಲೆಲ್ಲ ನಾನು ಹೇಳೋ ಶಬ್ದ ಏನು ಅಂದರೆ, ನೀವು ಗುರುಗಳಿಗೆ ನಮಸ್ಕಾರ ಮಾಡಬೇಕು ಅಂದರೆ ಗುರುಗಳಿಗಿಂತಲೂ ಮೊದಲು ತಾಯಿ ತಂದೆಗಳಿಗೆ ನಮಸ್ಕಾರ ಮಾಡುವುದನ್ನು ಕಲಿಬೇಕು. ಭೂ ಪ್ರದಕ್ಷಿಣ ಷಟ್ಕೇನ ಕಾಶಿಯಾತ್ರಾಯುತೇನ ಚ ಸೇತು ಸ್ನಾನ ಶತೈರ್ಯಶ್ಚ ತತ್ಫಲಂ ಮಾತೃವಂದನಂ. ನಾವೆಲ್ಲ ಕಾಶಿಗೆ ಹೊಕ್ಕೀವಿ, ನಾವೆಲ್ಲ ಶ್ರೀಶೈಲಕ್ಕೆ ಹೊಕ್ಕೀವಿ, ಎಷ್ಟು ಸಮುದ್ರಗಳನ್ನು ಸುತ್ತ ಹಾಕ್ತೀವಿ ಅಂದ್ರೆ ಲೆಕ್ಕಕ್ಕಿಲ್ಲ. ಹೋದಲ್ಲೆಲ್ಲ ನಮಸ್ಕಾರ ಮಾಡ್ತೀವಿ, ಹೋದಲ್ಲೆಲ್ಲ ನೀರೊಳಗೆ ಮುಳುಗ್ತೀವಿ. ಕಾಶಿ ಗಂಗೆಯೊಳಗೆ ಮುಳುಗಿದ್ರೆ ಪುಣ್ಯ ಬರ್ತದನ್ನೋ ಭಾವದ, ಸಮುದ್ರದೊಳಗೆ ಮುಳುಗಿದ್ರ ಪುಣ್ಯ ಬರ್ತದನ್ನುವಂಥ ಭಾವದ ಎಲ್ಲ ತೀರ್ಥ ಕ್ಷೇತ್ರಗಳನ್ನು ಸಾವಿರ ಸಾವಿರ ಸರಿ ನೀವು ಮುಳುಗಿದಾಗ ಎಷ್ಟು ಪುಣ್ಯ ನಿಮಗೆ ಪ್ರಾಪ್ತಿ ಆಕೈತಲ್ಲ, ಅಷ್ಟು ಮಾಡಬೇಕಾಗಿಲ್ಲ. ಒಂದೇ ಒಂದು ಸಾರಿ ಶ್ರದ್ಧೆಯಿಂದ ಭಕ್ತಿಯಿಂದ ಮನಿಯೊಳಗೆ ನಿನಗೆ ಜನ್ಮ ಕೊಟ್ಟಿರುವಂಥ ತಾಯಿಯ ಪಾದಕ್ಕೆ ನೀನು ನಮಸ್ಕಾರ ಮಾಡಿದೆ ಅಂದರೆ 1000 ಕಾಶಿ ಯಾತ್ರ ಮಾಡಿದಂಥ ಪುಣ್ಯ ಅದು ತಾಯಿಯ ಪಾದದಲ್ಲಿದೆ ಅಂತ ಹೇಳ್ತಾರೆ. ತಾಯಿ ಅಂದರೆ ಅಷ್ಟು ದೊಡ್ಡವಳು, ತಾಯಿ ಅಂದರೆ ಅಷ್ಟು ದೊಡ್ಡವಳು. ಅದಕ್ಕೆ ಆ ತಾಯಿ ತಂದೆಗಳು ಮುಪ್ಪಾವಸ್ಥೆಗೆ ಬಂದಾಗ ಆಧುನಿಕ ಕಾಲದ ಸಮಸ್ಯೆ ಏನು ಅಂದರೆ ಎಲ್ಲರೂ ವೃದ್ಧಾಶ್ರಮ ಕಟ್ಟಬೇಕು ಅಂತ ಬೇಡ್ಕೊಳ್ಳಕತ್ತಾರ. ಯಾಕೆ ಬೇಡಕತ್ತಾರಂದ್ರೆ ಮಕ್ಕಳನ್ನು ಜೋಪಾನ, ತಾಯಿ ತಂದೆಗಳನ್ನು ಜೋಪಾನ ಮಾಡುವಂಥ ಮಕ್ಕಳು ಬಹಳ ಕಡಿಮೆ ಆಗ್ಯಾರ, ಬಹಳ ಕಡಿಮೆ ಆಗ್ಯಾರ. ಮನ್ಯಾಗ ಸಂಪತ್ತದ, ಲಕ್ಷ ಲಕ್ಷ ಪಗಾರದ, ಆದರೆ ತಾಯಿ ತಂದೆ ಜೋಪಾನ ಮಾಡುವಂಥ ಮಕ್ಕಳು ಮನೆಯೊಳಗೆ ಇಲ್ಲ. ಹಂಗಾಗ್ಲಾರ್ದನೆ ಅಮರಗೋಳ ಸಿದ್ದಪ್ಪಜ್ಜನ ಜಯಂತಿ, ಆ ಮಹಾತ್ಮ ಹುಟ್ಟಿದ ದಿನವನ್ನು ಇಷ್ಟೆಲ್ಲ ಸಂಭ್ರಮದಿಂದ ನಾವು ಮಾಡ್ತಿರುವಾಗ ಒಂದು ನಾವು ಲಕ್ಷ್ಯ ಇಟ್ಕೊಂಡ್ಬಿಡೋನು, ನಮ್ಮ ತಾಯಿ ತಂದೆಗಳ ಕಣ್ಣಲ್ಲಿ ನೀರು ಹಾಕದ ಹಾಗೆ, ತಾಯಿ ತಂದೆಗಳು ಮುಪ್ಪಾವಸ್ಥೆಗೆ ಬಂದಾಗ ಅವ್ರನ್ನ ವೃದ್ಧಾಶ್ರಮಕ್ಕೆ ಕಳಿಸದ ಹಾಗೆ ಆ ತಾಯಿ ತಂದೆಗಳನ್ನು ನಮ್ಮ ಪ್ರಾಣಕ್ಕಿಂತಲೂ ಹೆಚ್ಚು ನಾವು ಜೋಪಾನ ಮಾಡ್ತೀವಿ ಅಂತ ಯಾರು ಭಾವಿಸ್ತಾರಲ್ಲ ಅವರು ನಿಜವಾದ ಮಕ್ಕಳು ಅನ್ನೋದನ್ನು ಈ ಪ್ರಸಂಗದಲ್ಲಿ ನೆನೆದು, ಇವತ್ತು ಗೋರು ಚನ್ನಬಸಪ್ಪನವರು ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವಂಥವರು ಒಂದು ಮಾತನ್ನು ಅವರು ಹೇಳಿದ್ದಾರೆ. ಅದಕ್ಕೆ ಮುಂದುವರೆದು ನಾನೊಂದು ಮಾತನ್ನು ಹೇಳ್ತಿದ್ದೇನೆ. ಅದೃಷ್ಟವಂತರು ಅದೃಷ್ಟವಂತರು ಅಂತ ಬಹಳ ಜನರನ್ನು ಕರೀತಾರೆ. ಯಾರು ಅದೃಷ್ಟವಂತರು ಅಂದ್ರೆ, ಯಾವುದೋ ಒಂದು ಕಾಲಕ್ಕೆ ಲಾಟ್ರಿ ತಗೊಂಡಿದ್ದ ಅಂದ್ರೆ ಆ ಲಾಟ್ರಿ ನಂಬರ್ ಹತ್ತಿ ಅಂದ್ರೆ ಅವ ಅದೃಷ್ಟವಂತ ಅಂತ ಬಹಳ ಜನ ಹೇಳ್ತಾರೆ. ಅವ ಅದೃಷ್ಟವಂತ ಇರ್ಬೋದು, ಇರ್ಲಿಕ್ಕಿಲ್ಲ. ಪೊಲೀಸ್ ಸ್ಟೇಷನ್ ಒಳಗೆ ಬಿದ್ದವ ಬಿಡುಗಡೆಯಾಗಿ ಬಂದಂದ್ರೆ ಅವಂಗೂ ಅದೃಷ್ಟವಂತರು ಅಂತ ಕರೀತಾರೆ. ಅವ ಬರ್ತಾನ ಬಿಡ್ತಾನ ಅದು ಬಹಳ ಮಹತ್ವದ್ದಲ್ಲ. ಲಾಟ್ರಿ ಹತ್ತಿ ಅಂದ್ರೆ, ಸ್ಟೇಷನ್ನಿಂದ ಬಿಡುಗಡೆ ಆಯಿತು ಅಂದ್ರೆ, ಹಾಸ್ಪಿಟ್ಲಿಂದ ನಾನು ಆರಾಮಾಗಿ ಬಂದೀನಿ ಅಂದ್ರೆ, ಇನ್ನೇನೇನೋ ವಿಚಾರ ಮಾಡ್ಕೊಂಡು ಅವರಿಗೆಲ್ಲ ಅದೃಷ್ಟವಂತರು ಅಂತಾರ. ಆದ್ರೆ ನಿಜವಾದ ಅದೃಷ್ಟವಂತರು ಯಾರು ಅಂತ ಕೇಳಿದರೆ, ತನ್ನ ಬೆವರನ್ನು ಭೂಮಿಗೆ ಸುರಿಸಿ ಭೂಮಿಯ ಬಣ್ಣವನ್ನು ತನ್ನ ಮೈ ಬಣ್ಣವನ್ನಾಗಿ ಮಾಡಿಕೊಂಡು ತಾಯಿ ತಂದೆಗಳನ್ನು ವೃದ್ಧಾಶ್ರಮಕ್ಕೆ ಅಟ್ಟದೆ ಅವರನ್ನು ಜೋಪಾನ ಮಾಡ್ತೀನಿ ಅನ್ನುವಂಥ ರೈತನ ಮಗ ಏನಿದ್ದಾನಲ್ಲ ಅವ ನಿಜವಾದ ಅದೃಷ್ಟವಂತ ಅನ್ನೋದನ್ನು ಅವ್ರು ಹೇಳ್ತಾ ಬಂದಿದ್ದಾರೆ. ರೈತರ ಮಕ್ಕಳು ಯಾರೂ ತಾಯಿ ತಂದೆಗಳನ್ನು ವೃದ್ಧಾಶ್ರಮಕ್ಕೆ ಬಿಟ್ಟಿಲ್ಲ, ಅವರು ಬಿಡೋದು ಇಲ್ಲ. ಮಧ್ಯದಲ್ಲಿ ಏನೇ ಅವರಿಗೆ ವ್ಯತ್ಯಾಸಗಳಾಗಿದ್ದರೂ ಸಹಿತ ನಮ್ಮವ್ವ ನಮ್ಮಪ್ಪ ಅನ್ನುವಂಥ ಅಭಿಮಾನ ಅವರಲ್ಲಿ ಹೆಂಗಿರ್ತದಲ್ಲ ಹಾಗೆ ನಾವು ಬೇಕಾದಷ್ಟು ಓದೋಣ, ಬೇಕಾದಷ್ಟು ಕಲಿಯೋಣ, ಆದರೆ ತಾಯಿ ತಂದೆಗಳಿಗೆ ಮೀರಿ ಹೋಗುವಂಥ ಭಾವ ನಮ್ಮೊಳಗೆ ಇರಬಾರ್ದು ಅಂತ ಈ ಪ್ರಸಂಗದಲ್ಲಿ ನೆನೆದು ಅಂಥ ತಾಯಿ ತಂದೆಗಳು ಅವರಿಗೆ ನೀವು ನಮಸ್ಕಾರ ಮಾಡಿದ್ರಿ ಅಂದರೆ ಗುರುಗಳಿಗೆ ಸಹಜವಾಗಿ ನಮಸ್ಕಾರ ಮಾಡಿದಂಗೆ ಅಕ್ಕದ. ನಮಗೆ ಮಾಡದೇ ಇದ್ರೂ ಚಿಂತಿಲ್ಲ, ಆದರೆ ತಾಯಿ ತಂದೆಗಳನ್ನು ಅಷ್ಟು ಪ್ರೀತಿಯಿಂದ ನೀವೆಲ್ಲರೂ ನೋಡ್ರಿ ಹಾಗೆ ಅಂಥೇಳಿ ಪೂಜ್ಯ ನಮ್ಮ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರ ಪ್ರವಚನ ಅದು ಅಂದ್ರೇ ಒಂದು ವಸಂತ. ವಸಂತ ಅಂದರೆ ನಿಮ್ಗೆ ಗೊತ್ತಿರಬೇಕು, ಬ್ಯಾಸಿಗೆ ದಿನದೊಳಗೆ ತಣ್ಣನೆಯ ಗಾಳಿ ಬಿಟ್ಟಿತು ಅಂದ್ರೆ ಅದು ಹೆಂಗೆ ನಮಗೆ ಮುದವನ್ನು ನೀಡುತ್ತದೆ. ಈಗೆಲ್ಲ ಚಳಿ ಬಿಟ್ಟದ, ಚಳಿ ಇದ್ದಂಥ ಸಂದರ್ಭದೊಳಗೆ ಎಲ್ಲೋ ಒಂದು ಕಡೆಗೆ ಸಣ್ಣನೆಯ ಬಿಸಿ ಗಾಳಿ ಬಂತು ಅಂದ್ರೆ ಮನಸ್ಸಿಗೆ ಹೆಂಗೆ ಹಿತ ಅನ್ನಿಸ್ತದಲ್ಲ, ಹಂಗೆ ಅಭಿನವ ಮೃತ್ಯುಂಜಯ ಸ್ವಾಮಿಗಳವರ ಪ್ರವಚನ ಅಂದರೆ ಎಲ್ಲರ ಮನಸ್ಸಿಗೂ ಎಲ್ಲ ಸಮಸ್ಯೆಗಳಿಗೂ ಸಾರ್ವಕಾಲಿಕವಾಗಿ ಉತ್ತರವನ್ನು ನೀಡಬಲ್ಲಂಥ ಒಬ್ಬ ಸಮರ್ಥ ಗುರು ಅಂದರೆ ಅದು ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರನ್ನುವ ಹಾಗೆ ಅವರ ಪ್ರವಚನ ಬಹಳ ಅರ್ಥಪೂರ್ಣವಾಗಿರುವಂಥದ್ದು. ಅವರಿಗೆ ಇನ್ಸ್ಪೈರ್ ಮಾಡುವಂಥ ಶಕ್ತಿ ಅದ. ಅವ್ರು ಯಾವಾಗಲೂ ಹೇಳ್ತಿರ್ತಾರೆ, ನಾವು ಜಗತ್ತಿಗೆ ಬಂದೀವಿ ಅಂದ ಬಳಿಕ ಎಕ್ಸ್ಪೈರ್ ಆಗಿ ಹೋಗುವುದಕ್ಕಿಂತ ಮೊದಲು ನಾಲ್ಕು ಜನರಿಗೆ ನಾವು ಇನ್ಸ್ಪೈರ್ ಆಗಿ ಹೋಗಬೇಕು ಅನ್ನುವಂಥದ್ದನ್ನು ಕೇವಲ ಹೇಳೋದಲ್ಲ. ನೀವು ಇಲ್ಲೇ ಮಣಕವಾಡಕ್ಕೆ ಹೋಗಿ ನೋಡಿಬಿಟ್ರಿ ಅಂದರೆ ಹೆಂಗಿದ್ದ ಮಠ ಹೇಳ್ತಿದ್ರು ನಮ್ಮ ಗದಗಿನ ಜಗದ್ಗುರುಗಳವರು. ನಾಟಕದೊಳಗೊಂದು ಸೀನ್ ಇರ್ತದಂತ ಅಷ್ಟೇ, ಒಂದೇ ಒಂದು ಪರದಿ, ಆ ಪರದಿ ಮ್ಯಾಲೆ ಎತ್ತಿದ್ರು ಅಂದ್ರೆ ಒಂದು ಕಾಡಿನ ಸೀನ್ ಬರ್ತದೆ, ಎಲ್ಲೋ ಅರಣ್ಯದೊಳಗೆ ಅದಾರ ಅನ್ನುವಂಥ ಭಾವ ಬರ್ತದೆ. ಆ ಪರದೆ ಕೆಳಗೆ ಬಿಟ್ಟರು ಅಂದ್ರೆ ಮುಂಬೈದೊಂದು ಸೀನ್ ಹೆಂಗೆ ಏಕದಮ್ ಬಂದು ಕೂಡ್ತದಲ್ಲ, ಹಂಗೆ ಸಣ್ಣದಾಗಿರುವಂಥ ಮಣಕವಾಡ, ಸಣ್ಣ ಕುಗ್ರಾಮ ಅನ್ನುವಂಥ ಮಣಕವಾಡವನ್ನು ಇವತ್ತು ಹೋಗಿ ನೋಡಿಬಿಟ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಮಕ್ಕಳು ಬೆಂಗಳೂರು ಡೆಲ್ಲಿ ಅನ್ನುವಂಥ ಪಟ್ಟಣಕ್ಕೆ ಹೋಗಿ ಶಾಲೆ ಕಲಿಯೋದಲ್ಲ, ಅಂಥ ಬೆಂಗಳೂರು ಡೆಲ್ಲಿಯ ಶಿಕ್ಷಣವನ್ನು ಸಣ್ಣದಾಗಿರುವಂಥ ಮಣಕವಾಡದೊಳಗೆ ಕೊಡುವ ವ್ಯವಸ್ಥೆ ಮಾಡ್ಯಾರಂದರೆ ಅವರ ವಿಷನ್ ಎಷ್ಟು ದೊಡ್ಡದಿದೆ ಅನ್ನೋದನ್ನು ನೀವೆಲ್ಲರೂ ನೋಡಬೇಕು, ಆನಂದಿಸಬೇಕು. ಅಂಥ ಪೂಜ್ಯರ ಪ್ರವಚನ ಅವ್ರದ್ದು ಮಾತು ಮುಂದಾಗದೆ ಕೃತಿ ಯಾವಾಗಲೂ ಮುಂದಾಗಿದೆ, ಮಾತು ಹಿಂದಾಗಿದೆ, ಅವರ ಕೃತಿ ಮುಂದಾಗಿದೆ ಅನ್ನುವಂಥ ಮಾತುಗಳಿನ ಪ್ರಸಂಗದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಸಿದ್ಧಶಿವಯೋಗಿಗಳ ಜಗದ್ಗುರು ಸಿದ್ಧಾರೂಢ ಸ್ವಾಮಿಯ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಪ್ರಾರ್ಥಿಸಿ ಎರಡು ಮಾತುಗಳಿಗೆ ವಿರಮಿಸ್ತೇನೆ.
ಗುರು ಬ್ರಹ್ಮ ಗುರು.